ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಇಲಾಖೆಯಲ್ಲಿ ಡ್ರೈವರ್ ಹುದ್ದೆಗಳು ಕೂಡ ಖಾಲಿ ಇರ್ತವೆ. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಂಪೂರ್ಣದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ನೀವು ಕೇವಲ SSLC ಪಾಸಾದ ಪುರುಷ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಯಾವುದೇ ರೀತಿಯ ಪರೀಕ್ಷೆ ಇರುವುದಿಲ್ಲ. ಇದ್ರ ಜೊತೆಗೆ ನಿಮ್ಮದು ಹೆವಿ ಬ್ಯಾಚ್ ಲೈಸೆನ್ಸ್ ಕೂಡ ಬಂದಿರಬೇಕು. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣದ ಮಾಹಿತಿಯನ್ನು ಇಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರ ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಚಾಲಕರು ಬೇಕಾಗಿದ್ದಾರೆ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಸಿರಸಿ ವಿಭಾಗದಲ್ಲಿ ಈಗ ಚಾಲಕರು ಬೇಕಾಗಿರ್ತಾರೆ. ಸ್ನೇಹಿತರೆ, ಎಲ್ಲೆಲ್ಲಿ ಖಾಲಿ ಇದಾವಪ್ಪ ಅಂದ್ರೆ ಕಾರವಾರ, ಕುಮಟ, ಅಂಕೋಲ, ಭಟ್ಕಳ್, ಯಲ್ಲಾಪುರ. ಇಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಚಾಲಕರನ್ನು ಆಯ್ಕೆ ಮಾಡಿಕೊಳ್ತಿದ್ದಾರೆ. ಹೌದು ಸ್ನೇಹಿತರೆ, ಮಾಸಿಕ ವೇತನ 30,000 ರೂಪಾಯಿವರೆಗೂ ಕೂಡ ನಿಮಗೆ ವೇತನವನ್ನು ಕೊಟ್ಟು ನಿಮ್ಮಲ್ಲಿ ಆಯ್ಕೆ ಮಾಡಿಕೊಳ್ತಾರೆ. ಹಾಗಿದ್ದರೆ ಇಲ್ಲಿ ನೀವು ಆಯ್ಕೆ ಆಗಬೇಕಪ್ಪ ಅಂದರೆ ಏನೆಲ್ಲ ತೆಗೆದುಕೊಂಡು ಹೋಗ್ಬೇಕಪ್ಪ ಅಂದ್ರೆ ಆಧಾರ್ ಕಾರ್ಡ್ ಇರಬೇಕು, ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಹೆವಿ ಬ್ಯಾಚ್ ಬಂದಿರ್ಬೇಕು ರೀ, ವಿತ್ 2 ವರ್ಷದ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕಾಗ್ತದ. ನಾವು ಟ್ರಕ್ ಹೊಡೆದೀವಿ ರೀ ಅಂದ್ರೆ ಓಕೆ, ನಿಮ್ಮದು ಕೂಡ ನಡೀತದ. ವಿತ್ ಹೆವಿ ಬ್ಯಾಚ್ ಇತ್ತಂದ್ರೆ ಸಾಕು. ಅದ್ರ ಜೊತೆಗೆ ನೀವು ಡ್ರೈವಿಂಗ್ ಮಾಡಿದ ಎಕ್ಸ್ಪೀರಿಯನ್ಸ್ ಇರ್ಬೇಕು ರೀ. ಟ್ರಕ್ಕರ ಹೊಡಿರಿ ಅಥವಾ ನೀವು ಬೇರೆ ಸ್ಕೂಲ್ ಬಸ್ ಹೊಡೆದ್ರು ಕೂಡ ನಡೀತದ. ಇನ್ನು ಮೆಡಿಕಲ್ ಫಿಟ್ನೆಸ್ ಇದನ್ನು ಸರ್ಕಾರಿ ದವಾಖಾನೆಯಲ್ಲಿ ಕೊಡ್ತಾರೆ, ಫ್ರೀಯಾಗೇ ಇರ್ತೈತಿ. ಕೇವಲ 5 ರೂಪಾಯಿ ಕೊಟ್ರೆ ಸಾಕು. ಇಲ್ಲಿ ಹೈಟು 167, 63 ಸೆಂಟಿಮೀಟರ್ ಇರಬೇಕು. ಅದೇ ರೀತಿ ಪೊಲೀಸ್ ವೆರಿಫಿಕೇಷನ್, ಯಾವುದೇ ರೀತಿಯ ಕೇಸತಿ ಆಗಿದ್ದು ನೀವು ಅಲ್ಲಿ ಕೇಸಿಗೆ ಸಂಬಂಧಿಸಿದಂತೆ ವಿಚಾರಣೆ ನಡೆದಿರಬಾರ್ದು. ಅದೇ ರೀತಿ ಮೂರು ಫೋಟೋಸ್ ಬೇಕು, ಮಾರ್ಕ್ಸ್ ಕಾರ್ಡ್ ಬೇಕು SSLCದು. ಇಲ್ಲ ನೀವು ಏಳನೇತೆ ಪಾಸ್ ಆಗೀನ್ರಿ ಅಷ್ಟೈತೆ ಅಂದ್ರೆ ಅದು ಇದ್ದರೂ ಕೂಡ ನಡೀತದ. 10ನೇತೆ ಇದ್ರೆ ಬೆಟರ್. ಇಲ್ಲಪ್ಪ ನಂದು ಏಳನೇತೆ ಅಷ್ಟೇ ಬಿಟ್ಟಿವ್ರಿ ಅಂದ್ರೆ ಓಕೆ, ನೀವು ಕೂಡ ಇದಕ್ಕೆ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಬ್ಯಾಂಕ್ ಡೀಟೇಲ್ಸ್ ಮತ್ತು ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಬೇಸಿಕ್ ಪೇ ಎಷ್ಟು ನೀಡ್ತಾರಪ್ಪ ಅಂದ್ರೆ ನಿಮಗೆ 23,000 ಇರ್ತದ. ಅದೇ ರೀತಿ ಅಲವೆನ್ಸ್ ಕೂಡ ಕೊಡ್ತಾರೆ 2,000. ಮತ್ತು ಅದೇ ರೀತಿ ಇಲ್ಲಿ ಟೋಟಲ್ ಬಂದು 25,000 ರೂಪಾಯಿ ಆಗ್ತದ. ಸ್ನೇಹಿತರೆ, ಇಲ್ಲಿ ಎಕ್ಸ್ಟ್ರಾ ಡ್ಯೂಟಿ ಮಾಡಿದರೆ ಮತ್ತೆ ಸ್ಯಾಲ್ರಿ ಕೂಡ ಇರ್ತದ. ಇಲ್ಲಿ ಬೆಸ್ಟ್ ಅಪಾರ್ಚುನಿಟಿ ಐತಿ. ಮಿನಿಮಮ್ ಅಂದರೂ ಗ್ರಾಸ್ ಪೇಮೆಂಟ್ ನಿಮಗೆ 30,000 ಆದರೂ ಕೂಡ ಸಿಗ್ತದ. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು ಏನೇನೆಲ್ಲ ಫೆಸಿಲಿಟಿ ಇದಾವ ಅಂತ ಹೇಳಿ. ಸ್ನೇಹಿತರೆ, ಕಳೆದ ಬಾರಿಗಿಂತ 2,000 ವೇತನವನ್ನು ಬೆಟ್ಟದ ಭತ್ಯೆ ಎಂದು ಜಾಸ್ತಿ ಮಾಡಲಾಗಿದೆ. ಮೇಲೆ ತಿಳಿಸಿರುವ ಹಾಗೆ 25,000 ಸಂಬಳವಿರ್ತದ. ಇನ್ನು ಅದೇ ರೀತಿ ಪ್ರತಿ ತಿಂಗಳು ನಿಮಗೆ 15ನೇ ತಾರೀಕಿನ ಒಳಗಾಗಿ ವೇತನ ಬಂದು ನಿಮ್ಮ ಅಕೌಂಟಿಗೆ ಬರ್ತದ. ಇನ್ನು ಅದೇ ರೀತಿ ಪ್ರತಿ ತಿಂಗಳಿಗೆ ಚಾಲಕರಿಗೆ ಪೇ ಸ್ಲಿಪ್ ಕೂಡ ನೀಡಲಾಗ್ತದ. ಅಂದ್ರೆ ನೀವು ಇಲ್ಲಿ ವರ್ಕ್ ಮಾಡಿ ಬೇರೆ ಕಡೆ ಏನಾದರೂ ಹೊಕ್ಕಿರಪ್ಪ ಅಂದ್ರೆ ನಿಮಗೆ ಪೇಮೆಂಟ್ ಸ್ಲಿಪ್ ಅನ್ನೋದು ಬೇಕಾಗ್ತದೆ. ಅದನ್ನು ಕೂಡ ಇಲ್ಲಿ ನೀಡಲಾಗ್ತದ. ಇನ್ನು ಅದೇ ರೀತಿ ಈ ಬಾರಿ ಚಾಲಕರಿಗೆ ಅನುಕೂಲವಾಗುವಂತೆ ಅಪಘಾತದಲ್ಲಿ ತಮ್ಮ ಸಂಸ್ಥೆಯಿಂದ, ಅಂದ್ರೆ ಅವ್ರದ್ದು ಸಂಸ್ಥೆ ಏನಿರುತ್ತಲ್ಲ ಗೌರ್ಮೆಂಟಿಂದ, ಗ್ರೂಪ್ ಇನ್ಶೂರೆನ್ಸ್ ಕೂಡ ಮಾಡಲಾಗ್ತದ. ಇನ್ನು ಅದೇ ರೀತಿ ನಿಯೋಜಿತ ವೇಳಾಪಟ್ಟಿ ಆದಾಯದ ಮೇಲೆ 0.5ರಂತೆ ಇನ್ಸೆಂಟಿವ್ ಕೂಡ ಸಿಗ್ತದ. ಇನ್ನು ಅದೇ ರೀತಿ.
ಇನ್ಸೆಂಟಿವ್ ಜಾಸ್ತಿನೇ ಸಿಗ್ತೈತೆ. ನೀವು ನೋಡಿಕೊಂಡು ಇಲ್ಲಿ ವರ್ಕ್ ಯಾವ ರೀತಿ ಮಾಡ್ತಿರಲ್ಲ, ಆ ವರ್ಕ್ ಮೇಲೆ ನಿಮಗೆ ಇನ್ಸೆಂಟಿವ್ ಜಾಸ್ತಿ ಸಿಗ್ತಿರ್ತದ. ಸ್ನೇಹಿತರೆ, ನೀವೇನಾದರೂ ಈ ಹುದ್ದೆಗಳಿಗೆ ನೀವು ಹೋಗಿ ಡ್ರೈವಿಂಗ್ ಮಾಡ್ತೀನಪ್ಪ, ನಿಮಗೂ ಕೂಡ ಡಾಕ್ಯುಮೆಂಟ್ಸನ್ನು ಎಲ್ಲಿ ಕೊಡ್ಬೇಕಪ್ಪ ಅಂದ್ರೆ, ಇಲ್ಲಿ ಕೆಳಗಡೆ ಕಟ್ಟಿರುವ ವಾಟ್ಸಪ್ ನಂಬರು ಮತ್ತು ಅದೇ ರೀತಿ ಇಲ್ಲಿ ನಂಬರ್ಸ್ ಇರ್ತಾವೆ ರೀ. ಈ ನಂಬರ್ಸ್ಗೆ ಫೋನ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಂಡು ಅಲ್ಲಿ ಹೋಗಿ, ಏನು ಸಿರ್ಸಿಯಲ್ಲಿ ಇರ್ತದಲ್ಲ, ಸಿರ್ಸಿಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸನ್ನು ಕೊಟ್ಟು ಅಲ್ಲಿ ಡ್ರೈವಿಂಗ್ ಚೆಕ್ ಮಾಡಿ ನೀವು ಕೂಡ ಸೆಲೆಕ್ಷನನ್ನು ಆಗ್ಬೋದಾಗಿರ್ತದ. ಸ್ನೇಹಿತರೆ, ನಂಬರನ್ನು ಕೊಟ್ಟಿದ್ದಾರೆ, ಇಲ್ಲಿ ನೋಟ್ ಮಾಡ್ಕೊಳ್ಳಿ: 8618943513. ಈ ನಂಬರ್ಗೆ ಕಾಲ್ ಮಾಡಿ ಸಂಪೂರ್ಣ ಮಾಹಿತಿಯನ್ನು ನೀವು ಇಲ್ಲಿ ಪಡೆದುಕೊಳ್ಳಬಹುದು. ಇನ್ನೊಂದು ಸಾರಿ ಹೇಳ್ತೀನಿ ಕೇಳ್ರಿ, 8618943513. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.